ಸೊ ನೀವು ನನ್ನ ಕೇಳಿದ್ರೆ ಈ ಗಾಡಿ ನಾನು ತಗೊಂಡು ತಪ್ಪು ಮಾಡಿದೆ ಅಂತಲೇ ಹೇಳ್ತೀನಿ. ಸೊ ಯಾವುದೇ ಗಾಡಿ ಆಗಲಿ, ಸೊ ನಿಮ್ಮ ಪರ್ಪಸ್ಗೆ ಮ್ಯಾಚ್ ಆಗುತ್ತಾ ಅಂತ ಯೋಚನೆ ಮಾಡಿ ತಗೋಬೇಕು. ವಾಟ್ಸಪ್ ಬಾಯ್ಸ್, ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ನೀವು ನೋಡ್ಬೋದು ನಮ್ಮ ಹಿಂದೆ ಇದೆ xpulse. ಈ ವಿಡಿಯೋ ನೀವು ನೋಡ್ದಂಗೆ ತಮ್ಮನೇಲಲ್ಲಿ ಸೊ ನನ್ನ ownership review two and half years ಆಗಿದೆ ತಗೊಂಡು, ಆಲ್ಮೋಸ್ಟ್ ಫೈವ್ ಸರ್ವಿಸಸ್ವರೆಗೂ ಆಗಿದೆ. ಮತ್ತು ಫೋರ್ಟೀನ್ ತೌಸಂಡ್ ಕಿಲೋಮೀಟರ್ಸ್ ಓಡಿಸಿದ್ದೀನಿ ಇಲ್ಲಿವರೆಗೂ ನಾನು. ಸೊ ನೀವು ನನ್ನ ಕೇಳಿದ್ರೆ ಈ ಗಾಡಿ ನಾನು ತಗೊಂಡು ತಪ್ಪು ಮಾಡಿದೆ ಅಂತಲೇ ಹೇಳ್ತೀನಿ. ಸೊ ಯಾವುದೇ ಗಾಡಿ ಆಗಲಿ, ಸೊ ನಿಮ್ಮ ಪರ್ಪಸ್ಗೆ ಮ್ಯಾಚ್ ಆಗುತ್ತಾ ಅಂತ ಯೋಚನೆ ಮಾಡಿ ತಗೋಬೇಕು. ಸೊ ನಾನು ಈ ಗಾಡಿ ತೊಗೊಂಡಿದ್ದು main thing touring and off roading ಅಂತ. ಸೊ ಆಫ್ ರೋಡಿಂಗ್ ಮಾಡಬಹುದು, but touring really uncomfortable because of rally seat. ನೀವು ನೋಡಿರ್ತೀರ ರ್ಯಾಲಿ ಸೀಟಿಂದ. ಗುಡ್ ಥಿಂಗ್ ಏನಂದರೆ ಸಸ್ಪೆನ್ಷನ್ ಚೆನ್ನಾಗಿದೆ ಟ್ರಾವೆಲ್ಲು. ಬಟ್ ನಿಮಗೆ ಗೊತ್ತಿರ್ಬೋದು, because ಇದು ಹೀರೋ ಕಾಸ್ಟ್ ಕಡಿಮೆ ಇರೋದ್ರಿಂದ ಗಾಡಿ ಸ್ವಲ್ಪ ಕ್ವಾಲಿಟಿ ಇಶ್ಯೂಸ್ ಜಾಸ್ತಿ. ಸೊ ನಾನು ಇಲ್ಲಿವರೆಗೂ ಒಂದೇ ಒಂದು ಸರಿ ಈ ಗಾಡಿಯಲ್ಲಿ ಬಿದ್ದಿರೋದು ಆಫ್ ರೋಡ್ ಮಾಡಬೇಕಾದ್ರೆ. ಸೊ ಆವಾಗಲೇ ಇದು fork bend, handle bar full bend, foot foot pegs ಪ್ರತಿಯೊಂದು ಇದಾಗೋಯ್ತು. ಫೋರ್ಕ್ ಬೆಂಡೆಲ್ಲ ಪ್ರಾಪರಾಗಿ ರಿಟರ್ನ್ ಬರ್ತಾ ಇಲ್ಲ. ಅದೇ ಕ್ವಾಲಿಟಿ ಇಶ್ಯೂಸ್ ಅಂತಲೇ ನಾನು ಹೇಳ್ತೀನಿ. ಕೆಲವೆಲ್ಲ ಕೋನ್ ಸೆಟ್ಟೆಲ್ಲ ಲೂಸ್ ಆಗ್ತಾನೆ ಇರುತ್ತೆ ಅವಾಗವಾಗ. ಮೈನ್ ಕ್ವಾಲಿಟಿ ಇಶ್ಯೂಸ್ ಇದೆ, ಫೈಬರ್ ಪಾರ್ಟ್ಸ್ ಇರ್ಬೋದು, ಮೆಟಲ್ ಪಾರ್ಟ್ಸ್ ರಸ್ಟ್ ಹಿಡಿಯೋದು ಎಲ್ಲ because of quality. So price ಕಡಿಮೆ ಇರೋದ್ರಿಂದ ನಾವು ಜಾಸ್ತಿ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸೊ ಗಾಡೀಲಿ ಏನಂದರೆ ಸರ್ವೀಸ್ ಕಾಸ್ಟ್ ಕಡಿಮೆ. ಸೊ ನಾನು ಆಲ್ರೆಡಿ ಅದ್ರ ಬಗ್ಗೆ ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ನಾನು ಹೇಳೋದೇನಂತಂದರೆ, ನೀವು ಬರೀ ಆಫ್ ರೋಡು ಶಾರ್ಟ್ ರೈಡ್ಸು ಅನ್ನೋಂಗಿದ್ರೆ ಮಾತ್ರನೇ ಈ ಗಾಡಿ ತೊಗೊಳ್ಳಿ. ಸೊ ನಾನು ಮಾಡಿದ ಮಿಸ್ಟೇಕ್ ಮಾಡಬೇಡಿ. ನಾನು ಸ್ವಲ್ಪ ಲಾಂಗ್ ರೈಡ್ಸು ಹೋಗಬಹುದು ಅನ್ನೋ ಒಂದು ಪಾಯಿಂಟಲ್ಲಿ ತೊಗೊಂಡೆ. ಸೊ ಸೀರಿಯಸ್ಲಿ ಸೀಟ್ ಅಂತೂ ರಿಯಲಿ ಅನ್ಕಂಫರ್ಟಬಲ್. ಸೊ ಅನ್ಬೋದು ನೀವು ಜೆಲ್ ಸೀಟ್ ಅದು ಇದು ಹಾಕ್ಬೋದು ಅಂತ. The main uncom uncomfortable point ಏನಂತಂದರೆ ಸೀಟು ನ್ಯಾರೋ ಇದೆ, ವೈಡ್ ಇಲ್ಲ. ಸೊ ನೀವು ವೈಡ್ ಮಾಡೋಕ್ಕಾಗಲ್ಲ, ಅದು ರ್ಯಾಲಿ ಸೀಟು. ಸೊ ಹಂಗಾಗಿ ಆ ಪಾಯಿಂಟಿಂದ ಅದು ಇದು ಅನ್ಕಂಫರ್ಟಬಲ್ ಅಂತ ಅನಿಸುತ್ತೆ ನಿಮಗೆ. ಸೊ ಅದನ್ನು ಸಾಲ್ವ್ ಮಾಡೋದು ಕಷ್ಟ. ಪ್ಲಸ್ ನಿಮಗೆ ಇದು ಕಡಿಮೆ ಸಿ ಸಿ ಇರೋದ್ರಿಂದ, ಜಾಸ್ತಿ ಪವರ್ ಇಲ್ದಿರೋದ್ರಿಂದ ಏನಾಗುತ್ತೆ, ಒಂದು ನಾನು ಒಂದು ಪಾಯಿಂಟ್ ಕರೆಕ್ಟಾಗಿ ನೋಡಿದ್ದೀನಿ, ಸೆವೆಂಟಿ ಪ್ಲಸ್ ಕ್ರಾಸ್ ಆಗ್ತಾ ಇದ್ದಂಗೆ ಏನಾಗುತ್ತೆ, ಒಂಥರ ಡಿಫ್ರೆಂಟ್ ವೈಬ್ರೇಷನ್ನು, ಗಾಡಿ ತುಂಬ ಕಷ್ಟಪಟ್ಟು ಹೋಗ್ತಾ ಇದೆ ಅನಿಸುತ್ತೆ ನಿಮಗೆ. ಸೆವೆಂಟಿ ಪ್ಲಸ್ ಕ್ರಾಸ್ ಮಾಡಿಸಿ ಜಾಸ್ತಿ ಹೊತ್ತು ಓಡ್ಸೋಕ್ಕೆ ಮನಸ್ಸೇ ಒಪ್ಪಲ್ಲ. ಸೊ ಒಂದು ಕ್ರೂಸಿಂಗ್ ಸ್ಪೀಡ್ ಈ ಗಾಡಿದು ಅಂದರೆ ಒಂದು ಸೆವೆಂಟಿ ಅಂತ ಹೇಳ್ತೀನಿ ಅಷ್ಟೇ ನಾನು. ಅದ್ರ ಮೇಲೆ ಹೋದರೆ ಗಾಡಿ ತುಂಬ ಸೌಂಡ್ ಮಾಡ್ತಿರುತ್ತೆ, ವೈಬ್ರೇಟ್ ಮಾಡ್ತಿರುತ್ತೆ, ನಿಮಗೆ ಗಾಡಿ ಓಡ್ಸೋಕೆ ಅನ್ಕಂಫರ್ಟೇಬಲು, ವೈಬ್ರೇಷನ್ನು. ಪ್ಲಸ್ಸು ನೀವು ರೈಡ್ ಮಾಡಬೇಕಾದ್ರೆ ಸಸ್ಪೆನ್ಷನ್ ಏನಾಗುತ್ತೆ ಅಂತಂದರೆ, ರೋಡ್ ಯೂಶ್ವಲಿ ನೀವು ನೋಡಿರ್ಬೋದು, ಫುಲ್ ಪ್ರಾಪರ್ ಫ್ಲ್ಯಾಟಾಗಿ ಏನಿರಲ್ಲ, ಸ್ವಲ್ಪ ಅನ್ಈವನ್ ಇರುತ್ತೆ. ನಾರ್ಮಲ್ ಬೈಕ್ಸ್ ತೊಗೊಳುತ್ತೆ. ಇದು ಸಸ್ಪೆನ್ಷನ್ ಟ್ರಾವೆಲ್ ಜಾಸ್ತಿ, ರಿಮ್ಸ್ ಎಲ್ಲ ಬೇಗ ಬೇಗ ಬೆಂಡ್ ಆಗುತ್ತೆ ನಾರ್ಮಲ್ ಸಿಟಿ ಯೂಸ್ಗೆ. ಸೊ ಏನಾಗುತ್ತೆ, ಒಂಥರ ಲೈಟ್ ಹಿಂಗೆ ಆ್ಯಕ್ಷನ್ ಆಗ್ತಾನೇ ಹೋಗ್ತಾ ಇರುತ್ತೆ, ಒಂದು ಸ್ಟೇಬಲಾಗಿ ಗಾಡಿ ಹೋಗಲ್ಲ. ಸೊ ಅದು ಒಂದು ಮೈನಸ್ ಅಂತಲೇ ಹೇಳ್ತೀನಿ. ಸೊ ರಿಮ್ಸ್ದೆಲ್ಲ ಅಲೈನ್ಮೆಂಟ್ಸು ಅದು ಇದು ಮಾಡಿಸ್ತಾ ಇರಬೇಕು ಅವಾಗ ಅವಾಗ, ಸ್ಪೋಕ್ ರಿಮ್ಸ್ ಅಲ್ವಾ. ಸೊ ಮತ್ತು ಇನ್ನೊಂದು ಏನಂದರೆ, ಸ್ಪೋಕ್ದು ಒಂದು ಮೇಜರ್ ಇಶ್ಯೂ ನಿಮಗೆ ಗೊತ್ತು, ಪಂಚರ್ದು. ನನಗೊಂದು ದಿನ ನೈಟ್ ಪಂಚರಾಗಿ ಹೋಗಿ ತುಂಬಾ ಫೇಸ್ ಮಾಡಿದೆ ನಾನು. ನೈಟು ಟ್ಯೂಬ್ ಸಿಕ್ಕಿಲ್ಲ, ಪ್ಲಸ್ ಅದು ರೀಪ್ಲೇಸ್ ಮಾಡೋಕ್ಕೆ ಡಿಸ್ಕ್ ಇದಿದೆ, ಡಿಸ್ಕ್ ಏನು ಬ್ರೇಕ್ ಇದೆ, ನಾವು ತೆಗಿಯಲ್ಲ ಅಂದರು ಲೋಕಲಲ್ಲಿ ಔಟ್ಸೈಡ್ ಹೋಗಿದ್ದಾಗ. ಸೊ ಇದೊಂದು ಮೇಜರ್ ಇಶ್ಯೂ ಸ್ಪೋಕ್ದು. ಪ್ಲಸ್ ಇನ್ನೊಂದು ಏನು ಅಂದರೆ, ರೇರ್ ಎ ಬಿ ಎಸ್ ಇಲ್ಲ. ಸೊ ಸ್ವಲ್ಪ ಹುಷಾರಾಗಿರಬೇಕು. ಸೊ ಎ ಬಿ ಎಸ್ ಕೊಟ್ಟು ಆನ್ ಆ್ಯಂಡ್ ಆಫ್ ಆಪ್ಷನ್ ಕೊಟ್ಟಿದ್ರೆ ಚೆನ್ನಾಗಿತ್ತು. ಇವರು ಎ ಬಿ ಎಸ್ಸೇ ತೆಗೆದಾಕಿದ್ದಾರೆ. ಸೊ ಹಂಗಾಗಿ ಸಡನ್ನಾಗಿ ಏನನ್ನ ಲಾಕ್ ಇದು ಮಾಡಿದ್ರೆ ಲಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದು ಬಿಟ್ಟು ಮೈಲೇಜ್ ಮೈಲೇಜ್ ಚೆನ್ನಾಗಿದೆ. I think ಆರಾಮ್ಸೆ ಫಾರ್ಟಿ ಪ್ಲಸ್ ಬಂದ್ಬಿಡುತ್ತೆ ಅನಿಸುತ್ತೆ. ಅದೊಂದೇ ಪ್ಲಸ್ ಅಂತಲೇ ನಾನು ಹೇಳ್ತೀನಿ. ಅದು ಮತ್ತು service cost. I don't think ಬೇರೆ ಏನು ಪ್ಲಸ್ ಕಾಣಿಸಲ್ಲ. ಬಟ್ ಆಫ್ ರೋಡ್ಗೆ ಇವೇ ಬೆಸ್ಟು. ಬರೀ ಆಫ್ ರೋಡ್ ನಾನು ಹೇಳ್ತಿರೋದು. ನೀವು ಬರೀ ಆಫ್ ರೋಡ್ ಮಾಡ್ತೀರಾ ಅಂದರೆ is Xpulse good. Within hundred kilometers ಒಳಗಡೆ ಏನನ್ನ ರೈಡ್ ಮಾಡ್ತೀರಾ, one way hundred two hundred ಅಂದ್ಕೊಳ್ಳಿ, ಅಪ್ ಆ್ಯಂಡ್ ಡೌನ್ ಅಷ್ಟರಲ್ಲಿ ಮಾಡ್ತೀರಾ ಅಂತಂದರೆ ನಿಮಗೆ ಚೆನ್ನಾಗಿರುತ್ತೆ. ಅದು ಬಿಟ್ಟು ನೀವು ಪಿಲಿಯನ್ ಕರ್ಕೊಂಡು ಹೋಗ್ತೀನಿ, ನಾನು ಲಗೇಜ್ ಹಾಕ್ತೀನಿ ಅಂದರೆ ಈ ಬೈಕ್ ಅದಕ್ಕೆ ಮಾಡಿಲ್ಲ. To be frank, single rider proper off road ಮಾಡೋಕ್ಕೆ ಅಷ್ಟೇ ಇದೆ. ಸೊ ಸೊ ಅದೇ ಒಂದು ಬಿಗ್ ಮಿಸ್ಟೇಕ್ ಆಗಿದೆ ನನ್ನ ಕಡೆಯಿಂದ. ಸೊ ಅದಕ್ಕೆ ನಾನು, ನೀವು ನೋಡಿರ್ಬೋದು ಪ್ರೀವಿಯಸ್ ವೀಡಿಯೋಸ್ ಎಲ್ಲ ಹೇಳಿದ್ದೀನಿ. ಅದರ ಅದಕ್ಕೆ ನಾನು ಏನು ಅನ್ಕೋತಿದ್ದೀನಿ ಅಂತಂದರೆ, I am planning to sell the bike. ಇದು ಫೋರ್ ವಿ ವರ್ಷನ್ ಇದು. ಇದನ್ನು ಸೆಲ್ ಮಾಡಿ ನಾನು next three ninety eight V next version, not present version ಅಲ್ಲ, ನೆಕ್ಸ್ಟ್ ವರ್ಷನ್ ಬರ್ತಿದೆಯಲ್ಲ ಅದನ್ನು ತಗೋಬೇಕು ಅಂತ ಇದ್ದೀನಿ ನಾನು. ಸೊ ಒನ್ಸ್ ಅದು ಬಂದರೆ ನಾನು ಈ ಗಾಡಿನ ಸೇಲ್ ಮಾಡ್ತೀನಿ. ಸೊ ಮತ್ತು ಈ ಗಾಡಿಯಲ್ಲಿ ಗೇರ್ ಪೊಸಿಷನ್ ಇಂಡಿಕೇಟ್ರ್ ಒಂದು ಸರಿಯಾಗಿ ವರ್ಕೇ ಆಗಲ್ಲ. ಅದು ಯಾವುದೋ ಗೇರ್ ತೋರಿಸ್ತಾ ಇರುತ್ತೆ, ಕ್ಲಚ್ ಹಿಡ್ದಾಗ ತೋರಿಸಲ್ಲ. ನೀವು ಗೇರ್ ಹಾಕಿ ಬಿಟ್ಟು ಆಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಯಾವ ಗೇರ್ ಇದೆ ಅಂತ ತೋರಿಸುತ್ತೆ. ಕ್ಲಚ್ ಹಿಡಿದಿದ ತಕ್ಷಣ ನಿಮ್ಗೆ ಯಾವ ಗೇರಲ್ಲಿದೆ ಅಂತ ತೋರಿಸಲ್ಲ. ಸೊ ಅದೊಂದು ಆ್ಯಕ್ಚುಲಿ ಚೆನ್ನಾಗಿಲ್ಲ, ಅದು ಕೊಟ್ಟಿದ್ದೇ ಒಂಥರ ಪಾಯಿಂಟೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಸೊ I think ನಾನು ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ನೀವೇನನ್ನ ಟೂರಿಂಗ್ ಅಂತೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರೆ ಜಾಸ್ತಿ ಪ್ಲೀಸ್ xpulse ಚೂಸ್ ಮಾಡಬೇಡಿ. ಸೊ ತುಂಬ ಜನ ಹೋಗಿದ್ದಾರೆ ಲಾಂಗ್ ರೈಡ್ಸ್ ಎಲ್ಲ, ನನಗೆ ಗೊತ್ತು, but not a comfortable bike ಅಂತ ನಾನು ಹೇಳ್ತೀನಿ, ಟು ಬಿ ಫ್ರ್ಯಾಂಕ್. ಸೊ ನಿಮ್ಗೊಂದು ಒಳ್ಳೆ ಎ ಡಿ ವಿ ಬೇಕಂದರೆ ನೀವು ತ್ರೀ ನೈಂಟಿ ಎ ಡಿ ವಿಗೋ, ಹಿಮಾಲಯನ್ಗೋ, ಇಲ್ಲ ವಿ ಸ್ಟ್ರೋಮ್ ಟು ಫಿಫ್ಟಿಗೋ ಆ ಟೈಪ್ ಹೋಗಿ.
ಬರೀ off road short ride focus ಮಾಡ್ತಾಯಿದ್ದೀನಿ, ಪ್ಲಸ್ ಆಫ್ ರೋಡ್ ಜಾಸ್ತಿ ಫೋಕಸ್ ಮಾಡ್ತಾಯಿದ್ದೀನಿ ಅಂದರೆ ಗೋ ಫಾರ್ xpulse. ಬೆಸ್ಟ್ ಗಾಡಿ ಆಫ್ ರೋಡಿಗೆ ಮಾತ್ರ ಕಿಲ್ಲರ್ ಆಗಿರುತ್ತೆ. ಪವರ್ ಕಡಿಮೆನೇ, you can increase actually, modifications ತುಂಬ ಇದೆ ಮಾರ್ಕೆಟಲ್ಲಿ. ಬಟ್ ಟೂರಿಂಗ್ ಅಂತೂ ನೋ ವೇ, ಟೂರಿಂಗ್ ಮಾಡೋಕ್ಕಾಗಲ್ಲ. ಟೂರಿಂಗ್ ಪಾಯಿಂಟ್ ಅನ್ನೋದು ಮರ್ತೋಗ್ಬಿಡಿ ಎಕ್ಸ್ಪಲ್ಸಲ್ಲಿ. ಅದು ಬಿಟ್ಟು ಮಿಕ್ಕಿದ್ದೆಲ್ಲ ಓಕೆ. ಸೊ ಸ್ನೇಹಿತರೆ, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅನಿಸುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. Thank you. ಮರೀದೇ ಎಲ್ಲ ಕನ್ನಡ ಮೋಟೋ ವ್ಲಾಗರ್ಸ್ಗೂ ಸಪೋರ್ಟ್ ಮಾಡಿ. Thank you ಅಷ್ಟೇ, ಇನ್ನೇನು ಹೇಳೋದು. ವ್ಯೂಸ್ ಕಡಿಮೆ ಆಗ್ತಾಯಿದೆ. I know super bike ride ಮಾಡೋಕೆ ಆಗ್ತಾನೇ ಇಲ್ಲ. ಈ ವೀಕ್ ಅಂದ್ಕೊಂಡೆ, ಈ ವೀಕು ಆಗಿಲ್ಲ. Maybe I am sure next week ನಾನು ರೈಡ್ ಮಾಡೇ ಮಾಡ್ತೀನಿ. So so super bike content ಬರುತ್ತೆ. ಸೊ ಎಲ್ಲ ಥರ ಕಂಟೆಂಟ್ ನೋಡಿ ಸಪೋರ್ಟ್ ಮಾಡಿ. ಮೋಟರ್ ಸೈಕಲ್ ರಿಲೇಟೆಡ್ ಇನ್ನೂ ಬೇರೆ ಬೇರೆ ಏನೋ ಹೊಸ bike review ಮಾಡೋಕ್ಕೆಲ್ಲ ಟ್ರೈ ಮಾಡ್ತೀನಿ. ಕಮೆಂಟ್ಸ್ ಹಾಕಿ ನಿಮ್ಗೆ ಏನು ಬೇಕು ಅನ್ನೋದನ್ನು. ಸೊ ಟ್ರೈ ಮಾಡ್ತೀನಿ. ನನಗೂ ಹೊಸ ಹೊಸ ಬೈಕ್ಸ್ ಎಕ್ಸ್ಪ್ಲೋರ್ ಮಾಡೋಕ್ಕೆಲ್ಲ ಇಷ್ಟ. ನೀವು ಕಮೆಂಟ್ ಹಾಕಿದ್ರೆ ಅದ್ರ ಬಗ್ಗೆ ನಾನು ಕಾ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಾಯ್.